ನಮಸ್ಕಾರ, YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ಇದು ಕಲೆಕ್ಟಿವ್ ರೀಡಿಂಗ್, ಹಾಗಾಗಿ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರಿಗೆ ಅನ್ವಯಿಸುತ್ತೆ ಅವರು ಕನ್ಸಿಡರ್ ಮಾಡಿ, ಓಕೆನಾ? ಸೊ ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಬಾಬಾ, ಲಿಲ್ಲಿ Spiritual Love ಅಂತ ಬರ್ತಾ ಇದೆ. ಹ್ಞೂ ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ಯಾರಿಗೂ ಸ್ಪಿರಿಚುಯಾಲಿಟಿನಲ್ಲಿ ಅಷ್ಟು ಲವ್ ಬಂದ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. Okay, what else Baba? Unsettled times. Okay, kangaroo. Hmm unsettled times need to plan ahead ಅಂತ ಬರ್ತಾ ಇದೆಯಪ್ಪ. ಸೊ ನಿಮಗೆ ಸ್ಪಿರಿಚುಯಾಲಿಟಿನಲ್ಲಿ ತುಂಬ ಒಲವಿದೆ, ಓಕೆ, ಒಲವು ಬಂದಿದೆ. ಆದರೆ ಜೊತೆಗೆ ಈಗ ಬರೋ ಮುಂದೆ ದಿನಗಳಲ್ಲಿ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. Unsettled times need to plan ahead, ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೋಬೇಕಾಗತ್ತೆ ಅಂತಿದ್ದಾರೆ. ನೋಡೋಣ ಇದು ಯಾವ ಥರ ಇದು ಅಂತ. ನನಗೇನಿದು ಭಯ ಆಗೋ ಥರ ಅಂತಲ್ಲ. ಸೊ ಓಕೆ, <laughs> ಓ ಎರಡು ಕಾರ್ಡ್ ಬಿತ್ತು. ಓಕೆ, ಸೊ ಇದು vulture. Hmm depression, anxiety, worry that someone is against you. Okay, ಯಾರಿಗೋ ಇಲ್ಲಿ ಇಲ್ಲಿ ತೋರಿಸ್ತಾ ಇರೋದು ನಿಮಗೆ ಸ್ಪಿರಿಚುವಲ್ ಸ್ಪಿರಿಚುಯಾಲಿಟಿ ಬಗ್ಗೆ ಒಂದು ಒಲವು ಇದೆ, ಆಯಿತಾ? ಸೊ ಜೊತೆಗೆ ತೋರಿಸ್ತಿದ್ದಾರೆ ಒಂದು ಅನ್ಸೆಟಲ್ಡ್ ಟೈಮ್ ಅಂತ ಬಂತು. ಸ್ವಲ್ಪ ಪ್ಲ್ಯಾನ್ ಮಾಡಬೇಕು, ಮುಂದಾಲೋಚನೆ ಯೋ ಮಾಡಿ ಯೋಚನೆ ಮಾಡಿಕೊಂಡು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಫಸ್ಟ್ ಬಂತು ಕಾರ್ಡು. ಇಲ್ಲಿ ಹೇಳ್ತಾ ಇದ್ದಾರೆ ವಲ್ಚರ್ ಅಂತ, ಅಂದರೆ ಹದ್ದಿನ ಕಣ್ಣು ಇಟ್ಟಿದ್ದಾರೆ ಯಾರೋ ಅಂತ. Depression, anxiety, worry that someone is against you. ನಿಮಗೆ ಗೊತ್ತಾಗ್ತಾ ಇದೆಯಂತೆ, ಲೈಕ್ ಗೊತ್ತಾಗ್ತಾ ಇದೆ ಯಾರೋ ನಿಮ್ಮ ಎಗೇನ್ಸ್ಟ್ ಇದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆ. ಅದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ ಅಂತ ಹೇಳ್ತಾ ಇದ್ದಾರೆ.
ಅದರಿಂದ ಯೋಚನೆ ಮಾಡ್ಕೊಂಡು ಒಂಥರ ಡಿಪ್ರೆಷನ್ಗೂ ಹೋಗ್ಬಿಡ್ತೀರಾ, ಒಂದು ರೀತಿ ಆ್ಯಂಗ್ಸೈಟಿ ಆಗುತ್ತೆ, ಒಂಥರ ಟೆನ್ಷನ್ನು, ಭಯ, ಹೌದಾ ಯಾರೋ ಏನೋ ಮಾಡಿಬಿಡ್ತಾರೆ. ಒಂದು ಸಲ ನಗಕ್ಕೂ ಕಷ್ಟ ಪಡ್ತಿದ್ದೀರಾ, ಮಾತಾಡೋಕ್ಕೂ ಕಷ್ಟಪಡ್ತಾ ಇದ್ದೀರಾ. ಇಲ್ಲಿ ಕಾಣ್ತಾ ಇರೋದು ಏನಾದ್ರು ಒಂದು ಶೇರ್ ಮಾಡ್ಕೊಳ್ಳೋಕ್ಕೂ ಕಷ್ಟಪಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾರ್ಡು ಆಗಸ್ಟ್ ಅಂತ ಬಂದಿದೆ. ಓಕೆನಾ, ಆಗಸ್ಟ್ ತಿಂಗಳು ಅಂತ ಏನೋ ತೋರಿಸ್ತಾ ಇದ್ದಾರೆ. ಆಗಸ್ಟ್ ತಿಂಗಳಿಂದ ಶುರು ಆಗಿರ್ಬೋದು ನಿಮ್ಮ ಮೈಂಡಲ್ಲಿ ಈ ಥರ ಅಂತ ಬರ್ತಾ ಇದೆ. ಅಥವಾ ನಿಮ್ಗೆ ಯಾವಾಗ ಸಿಗುತ್ತೆ ನೋಡಿ, ಇದು ಯಾವಾಗ ಸಿಗುತ್ತೆ. ಸೊ ಅಂದರೆ ಅವ ಆಗಸ್ಟಿಂದ ನಿಮಗೆ ಆ ಥರ ಒಂದು ಮೈಂಡಲ್ಲಿ ಯೋಚನೆ ಇದೆ, ಯಾರೋ ನನ್ನ ಬಗ್ಗೆ ಒಂದು ಹದ್ದಿನ ಕಣ್ಣಿಟ್ಟಿದ್ದಾರೆ, ಒಂಥರ ಯೋಚನೆ, ಭಯ, ಯಾರೋ ನನ್ನ ಎಗೇನ್ಸ್ಟ್ ಇದ್ದಾರೆ, ಯಾರೋ ನನಗೇನೋ ಮಾಡ್ತಾರೆ, ಆ ಥರ ಅಂತ ಒಂದು ಭಯದ ವಾತಾವರಣ ಆಗಿದೆ ನಿಮ್ಮ ನಿಮ್ಮ ಲೈಫಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಆಗಸ್ಟಿಂದ ಬಂದಿದೆ ಈ ಥರ ಪ್ರಾಬ್ಲಮ್ಮು ಅಂತ ತೋರಿಸ್ತಾ ಇದ್ದಾರೆ. Unsettled time, need to plan ahead, ಸ್ವಲ್ಪ ಪ್ಲ್ಯಾನ್ ಮಾಡಬೇಕಾಗತ್ತೆ ಮುಂದಕ್ಕೆ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ, ಇಲ್ಲಿ ಕ್ಯಾಂಗರು ಪ್ಲಸ್ ಇಲ್ಲಿ ಅದ್ರದ್ದು ಪಾಪುನು ಕಾಣುತ್ತಲ್ವಾ. ಸೊ ಇದು ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಮತ್ತು ನಿಮ್ಮ ಮಗುಗೋಸ್ಕರ ಪ್ಲ್ಯಾನ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else Baba? Ring, ಇದು a marriage will take place either romantic or business. So ಇಲ್ಲೇನಂದರೆ some partnership ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ. ನಿಮಗೆ ಗೊತ್ತು, ಇದು Spiritual Love ಅಂತ ಬಂದಿದೆ ಅಲ್ವಾ. ಸೊ ನಿಮ್ಮ ಸೋಲ್ ಪಾರ್ಟ್ನರ್ ಬರ್ಬೋದು, ಅಥವಾ ಆ್ಯಕ್ಚುಲ್ ಮ್ಯಾರೇಜ್ ಕೂಡ ಆಗ್ಬೋದು. ಅಥವಾ ರಿಂಗ್ ಅಂತಲೂ ಬಂದಿದೆ, ಆ್ಯಕ್ಚುಲ್ ಮ್ಯಾರೇಜ್ ಕೂಡ ಆಗ್ಬೋದು, ಅಥವಾ ಬಿಸ್ನೆಸ್ ಕೊಲ್ಯಾಬ್ರೇಷನ್ ಆ ಥರನೂ ಆಗ್ಬೋದು ಅಂತ ತೋರಿಸ್ತಾರೆ. ಪಾರ್ಟ್ನರ್ಶಿಪ್ ಅಂತ ಬರ್ತಾ ಇದೆ, ಪಾರ್ಟ್ನರ್ಶಿಪ್ ಅಂತ ಕೇಳ್ತಾ ಇದೆ. ಸೊ ಅದು ಆಗ್ಬೋದು ಅಂತ. ಹ್ಞೂ ಅದಕ್ಕೋಸ್ಕರ ನೀಡ್ ಟು ಪ್ಲ್ಯಾನ್ ಅಹೆಡ್ ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ. ಸೊ ಕೊಲ್ಯಾಬ್ರೇಷನ್ ಬರ್ತಿದೆ, ಬಟ್ ನಿಮ್ಮ ಮನಸ್ಸಿನಲ್ಲಿ ಒಂದು ಭಯ ಇದೆ ನಿಮಗೆ, ಎಗೇನ್ಸ್ಟ್ ಇದ್ದಾರೆ, ನನ್ನ ಎಗೇನ್ಸ್ಟ್ ಇದ್ದಾರೆ ಅಂತ. Okay, what else Baba? Tea pot. Okay, hmm deep friendship with someone of the same sex. Okay, ಸೊ ಅದೇ ಏನಂದರೆ ಡೀಪ್ ಫ್ರೆಂಡ್ಶಿಪ್ ಅಂತಲೂ ಬರ್ತಾ ಇದೆ, ರಿಂಗ್ ಅಂತ ಬರ್ತಾ ಇದೆ. ಸೊ ನೀವು Spiritual Love ಅಂತಲೂ ಬಂದಿದೆ. ಸೊ ಇಲ್ಲೇನು ಅಂತಂದರೆ ಲೈಕ್ ಈಗ ನಿಮ್ಮ ಲೈಫಲ್ಲಿ ಮುಂದೆ ಹೇಗೆ ನಡೆಯಬಹುದು ಅಂತ ಹೇಳ್ತಾ ಇದ್ದಾರೆ. ನೀವು ಏನು ಭಯ ಪಟ್ಕೊಳ್ತಾ ಇದ್ದೀರಾ, ಏನು ಯಾರ್ದೋ ಕಣ್ಣಿದೆ ನನ್ನ ಮೇಲೆ, ಯಾರ್ದೋ ಹದ್ದಿನ ಕಣ್ಣಿದೆ, ನನಗೇನೋ ತೊಂದರೆ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ ನನಗೆ ಅಂತ ಯೋಚನೆ ಮಾಡಿ ಮಾಡಿ ನೀವೇನು ಆ್ಯಂಗ್ಸೈಟಿ ತಂದ್ಕೋತಾ ಇದ್ದೀರಾ, ಭಯ ತಂದ್ಕೋತಾ ಇದ್ದೀರಾ ನಿಮ್ಮ ಲೈಫಲ್ಲಿ, ಆ ಥರ ಏನಿಲ್ಲ ಅಂತ ತೋ ಹೇಳ್ತಾ ಇದ್ದಾರೆ. ಆಗಸ್ಟಿಂದನೂ ನೀವು ದುಃಖ ಪಡ್ತಾ ಇದ್ದೀರಾ, ಭಯ ಪಟ್ಕೊಳ್ತಾ ಇದ್ದೀರಾ, ಬಟ್ ಆ ಥರ ಅಷ್ಟು ಭಯ ಪಡೋ ಥರ ಏನಿಲ್ಲ. ಡಿವೈನ್ ಯೂನಿವರ್ಸ್ ನಿಮ್ಮ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ನೀನು ಈ ಪರಿಸ್ಥಿತಿಯಿಂದ ಆಚೆ ಬರ್ತೀಯಾ, ನೀನು ನಿನ್ನ ಪಾಪ ಮಗು ಸೇಫಾಗಿರ್ತೀರಾ ಅಂತ ಹೇಳ್ತಾ ಇದ್ದಾರೆ. ಏನು ಭಯ ಪಟ್ಕೋಬೇಡ, ಸೇಫಾಗಿರ್ತೀರಾ. ಅದು ರಿಂಗ್ ಅಂತಂದರೆ ಅದೇ ನನಗೆ ಪಾರ್ಟ್ನರ್ಶಿಪ್ ಅಂತಲೇ ಕೇಳಿಸ್ತಾ ಇದೆ. ಸೊ ಪಾರ್ಟ್ನರ್ಶಿಪ್ಪು ಇಲ್ಲಿ ಮತ್ತೆ ನೋಡಿ, deep friendship with someone of the same sex ಅಂತಲೇ ಬರ್ತಾ ಇದೆ. ಸೊ ನೀವು ನಿಮ್ಮ ಸೋಲ್ ಕಮ್ಯುನಿಟಿ ನಿಮ್ದು ಏನಾದ್ರು ಇದ್ದರೆ ಅದಕ್ಕೆ ಜಾಯಿನ್ ಆಗ್ತೀರಾ ಏನೋ ಗೊತ್ತಿಲ್ಲ. ಜೊತೆಗೆ ಅಥವಾ ಸೇಮ್ ಬಿಸ್ನೆಸ್ ಏನಾದರೂ ಬಿಸ್ನೆಸ್ ಕೊಲ್ಯಾಬ್ರೇಷನ್ ಆಗ್ಬೋದು. ಈ ಸ್ಪಿರಿಚುವಲ್ ಪಾತಲ್ಲಿ ಇದ್ದೀರಾ ಅಂತಲೇ ತೋರಿಸ್ತಾ ಇರೋದ್ರಿಂದ ನೀವು ಡಿಪೆಂಡ್ಸ್ ನಿಮಗೆ ಯಾವ ಥರ ಆಫರ್ ಬರುತ್ತೆ. ಸೊ ಅದನ್ನು ರಿಂಗ್ ಅಂತ ಬಂದಿರೋದ್ರಿಂದ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ತೀರಾ ಅಂತಲೇ ತೋರಿಸ್ತಾ ಇದ್ದಾರೆ. ಅಕ್ಸೆಪ್ಟ್ ಮಾಡ್ತೀರಾ, ಅದು ನಿಮ್ಮ ಲೈಫ್ ಚೇಂಜ್ ಮಾಡುತ್ತೆ, ಚೇಂಜಸ್ ಬರುತ್ತೆ ಅಂತಿದ್ದಾರೆ. ಓಕೆ, ಸೊ ಅಷ್ಟೊಂದು ಗಾಬರಿ ಪಡೋ ಥರ ಇಲ್ಲ, ಗಾಬರಿ ಪಟ್ಕೋಬೇಡಿ. ಆಗಸ್ಟಿಂದ ತುಂಬ ದುಃಖ ಪಡ್ತಾ ಇದ್ದೀರಾ, ಇಲ್ಲಿ ಕಾಣ್ತಾ ಇದೆ ಭಯ ಒಂಥರ, ಯಾರೋ ಏನೋ ಮಾಡ್ತಾ ಇದ್ದಾರೆ ನನಗೆ, ಏನೋ ತೊಂದರೆ ಮಾಡಿಬಿಡ್ತಾರೆ ಅಂತ ಭಯನೇ ಜಾಸ್ತಿ ಆಗ್ತಿದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆ ಥರ ಏನಿಲ್ಲ ಅಂತಾರಪ್ಪ. Coins, so money will be coming to you ಅಂತಿದ್ದಾರೆ. So this is the blessing, beautiful. So ನೀವೊಂದು ಪಾರ್ಟ್ನರ್ಶಿಪ್ಗೆ ಹೋಗ್ತೀರಾ, ನನಗೆ ಪಾರ್ಟ್ನರ್ಶಿಪ್ ಅಂತಲೇ ಕ್ಲಿಯರ್ ಕೇಳಿಸ್ತಿದೆ ನೋಡಿ, ಅದನ್ನೇ ಇಲ್ಲೂ ಹೇಳಿದ್ದಾರೆ. Marriage will take place either romantic or business. So ಇದು ಡಿಪೆಂಡ್ಸ್, ಅಂದರೆ you will ಒಂದು ಕೊಲ್ಯಾಬ್ರೇಷನ್ ಆಗುತ್ತೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದು ಮ್ಯಾರೇಜ್ ಅಂತಲೇ ಆಗ್ಬೋದು ಅಥವಾ ಒಂದು ಬಿಸ್ನೆಸ್ ಒಂದು ಡೀಲ್ ಥರನೂ ಆಗ್ಬೋದು. ನಿಮ್ಗೆ ಗೊತ್ತು ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅಂತ. ಸೊ ನಿಮ್ಮ ದುಡ್ಡು ಕಾಸಿಗೇನೂ ತೊಂದರೆ ಆಗಲ್ಲ, ನೀವು ನಿಮ್ಮ ಮಗು ಅಂತಲೂ ತೋರಿಸ್ತಾ ಇದೆ ಆಯಿತಾ ಇಲ್ಲಿ. ಸೊ ಹಾಗಾಗಿ you will be safe ಅಂತ, nothing to worry. ಅಷ್ಟೊಂದು ಅದಕ್ಕೆ ನಾನು ಶುರುಲೇ ಹೇಳಿದೆ ನೋಡಿ, ಅಷ್ಟು ಆ ಥರ ಭಯ ಪಡೋ ಥರ ಇಲ್ಲ, ಬಟ್ ಈ ಥರ ಕಾರ್ಡ್ಸ್ ಬರ್ತಿದೆ ಅಂದರೆ ನಿಮ್ಮ ಮನಸ್ಸಿನಿಂದ ನೀವು ಭಯ ಪಟ್ಕೋತಾ ಇದ್ದೀರಾ. ಏನಾದರೂ ಹೀಲಿಂಗ್ ಬೇಕು ಈ ಥರ ಇದೆ ಲೈಫಲ್ಲಿ ಅಂತಂದರೆ ಖಂಡಿತ ಡೀಟೇಲ್ಸ್ ಎಲ್ಲ ಸಬ್ಸ್ಕ್ರಿ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಖಂಡಿತ ತಗೊಳ್ಳಿ, ಓಕೆನಾ?
ಮತ್ತೆ ನೋಡಿ ಬ್ಯಾಕ್ ಡೆಕ್ಕಲ್ಲಿ man dealings or relationship with a man ಅಂತ ಬರ್ತಾ ಇದೆ. A marriage either romantic or business ಅಂತ ಬರ್ತಾ ಇದೆ. ಸೊ ನಿಮ್ಮ ಲೈಫಲ್ಲಿ ಹೆಂಗಿದೆ ಪರಿಸ್ಥಿತಿ ನಿಮಗೆ ಗೊತ್ತಾಗುತ್ತೆ. So it can be marriage, actual marriage, ಅಥವಾ ಯಾರೋ ಅಂತೂ ಒಂದು ಹೆಲ್ಪ್ ಬರುತ್ತೆ, ನಿಮ್ಮ ಲೈಫ್ ಚೇಂಜಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇನ್ನೊಂದೆರಡು ಕಾರ್ಡ್ ತೆಗೆದ್ಬಿಡೋಣ. ಡಿವೈನ್ ಗೈಡೆನ್ಸ್ ಇನ್ನೇನಿದೆ ಇದಕ್ಕೆ ಅಂತ ಬಾಬಾ. ಓಕೆ, ಸೋರ್ಡ್ ರೋಸ್. ಓಕೆನಾ? So clarity and truth. So ಈಗ ಸದ್ಯದಲ್ಲೇ ಟ್ರೂತ್ ಏನು ಅಂತ ಗೊತ್ತಾಗತ್ತೆ ನಿಮಗೆ, ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಪರಿಸ್ಥಿತಿ ಯಾವ ಥರ ಇದೆ ಇವಾಗ ಅದು ಕ್ಲಾರಿಟಿ ಸಿಗುತ್ತೆ ಆಯ್ತಾ ಅಂತ ಹೇಳ್ತಾ ಇದ್ದಾರೆ. ರಿವಿಲೇಷನ್ಸ್. ಓಕೆನಾ? ಸೊ ಸದ್ಯದಲ್ಲೇ ಇದು ಎಲ್ಲಿಂದ ರಿಂಗ್ ಇದೆ ಅಂತ ಬಂತಲ್ಲ, ಸೊ ಇದು ಎಲ್ಲಿಂದ ಬರುತ್ತೆ, ಲೈಕ್ ಇದು ಈ ಕೊಲ್ಯಾಬ್ರೇಷನ್ ಏನು ಅಂತ ಹೇಳ್ತಾ ಇದ್ದಾರೆ, ಆ್ಯಕ್ಚುಯಲ್ ಮ್ಯಾರೇಜ್ ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಂತ. ಸೊ ಅದು ಎಲ್ಲಿಂದ ಯಾ ಹೇಗೆ ಅಂತೆಲ್ಲ ಕ್ಲಿಯರ್ ಕ್ಲಾರಿಟಿ ಸಿಗುತ್ತೆ. ಅಷ್ಟೊಂದು ಯೋಚನೆ ಮಾಡಬೇಡಿ <laughs> ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಆನರ್ ಆ್ಯಂಡ್ ಪ್ರೊಟೆಕ್ಷನ್, ಡಿಟರ್ಮಿನೇಷನ್ ನೋಡಿ, ಪ್ರೊಟೆಕ್ಷನ್. ಸೊ ಸ್ವೋರ್ಡ್, ಇದು ಬಂದಿರೋದೇ sword and rose. Okay, protection ಅಂತ ಹೇಳ್ತಾ ಇದ್ದಾರೆ. ಬೇಕು ಅಂತಂದರೆ ನಿಮಗೆ ಅಷ್ಟೊಂದು ಮಾನಸಿಕವಾಗಿ ಎಮೋಷ್ನಲ್ ಪೇಯ್ನ್ ಅಥವಾ ಭಯ ಆ ಥರ ಎಲ್ಲ ಇದೆ ಅಂತಂದರೆ ಖಂಡಿತ ಹೀಲಿಂಗ್ ತೊಗೊಳ್ಳಿ. ಓಕೆನಾ? ಎಮೋಷ್ನಲ್ ಹೀಲಿಂಗ್ ತೊಗೊಳ್ಳಿ, ಪ್ರೊಟೆಕ್ಷನ್ ತೊಗೊಳ್ಳಿ. ಎನಿಥಿಂಗ್ ಆ ಥರ ನಿಮ್ಗೇನಾದ್ರು ಭಯ ಆ ಥರ ಎಲ್ಲ ನಡೀತಾನೆ ಇದೆ ಅಂತಂದರೆ ನೆಗೆಟಿವಿಟಿಯಿಂದ ಪ್ರೊಟೆಕ್ಷನ್ ತೊಗೊಳ್ಳಿ. ಎಲ್ಲ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಓಕೆ, ಸೊ ಈ ಸದ್ಯದಲ್ಲೇ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಇನ್ನೊಂದು ಕಾರ್ಡು ಸೆಲ್ಫ್ ಇಂಟೆಲಿಜೆನ್ಸ್ ಅಂತ ಬಂದಿದೆ. ಇದು self worth and value, time to heal, time to heal. ಓಕೆನಾ? ಸೊ ತೊಗೊಳ್ಳಿ, ಹೀಲಿಂಗ್ ತೊಗೊಳ್ಳಿ. ಶ್ಯಾಡೋ ವರ್ಕ್ ಎಲ್ಲ ಆಗುತ್ತೆ. ಸೊ ನಿಮ್ಮ ಭಯ ಏನಿದೆ ಅದೆಲ್ಲ ಹೋಗುತ್ತೆ. ನಿಮ್ಮ ವರ್ತ್ ಏನು ಅನ್ನೋದು ದೇವರು ತೋರಿಸ್ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ನೋಡಿ, ಅದೇ ಮನಿ ಅಂತ ಬಂತಲ್ವಾ, ನಿಮ್ಮ ವರ್ತ್ ಏನು, ನಿಮ್ಮ ವ್ಯಾಲ್ಯೂ ಏನು ಅನ್ನೋದನ್ನು money will be coming to you. ದೇವರು ತೋರಿಸ್ತಾರೆ, ತೋರಿಸ್ ಖಂಡಿತ ತೋರಿಸ್ಕೊಡ್ತಾರೆ. ಏನು ನಿಮ್ಮದು ವ್ಯಾಲ್ಯೂ ಏನು ಅನ್ನೋದನ್ನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟೇ ಆಗಿದೆ ಅಂತ ನಂಬ್ತೀನಿ. ಖಂಡಿತ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.